Hi hello ನಮಸ್ಕಾರ ವೀಕ್ಷಕರೇ, ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಸೊ ಬಿಗ್ ಬಾಸ್ನ ಮಾತುಕತೆಗೆ ಸ್ವಾಗತ. ಸೊ ಈ ವಾರದಲ್ಲಿ kiccha sudeep ಅವರು ಯಾವ ಸ್ಪರ್ಧೆಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಸೊ ಇದೀಗ kiccha sudeep ಅವರು ರಕ್ಷಿತಾ ಶೆಟ್ಟಿ ಅವ್ರಿಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ರಕ್ಷಿತಾ ಅವರ ಒಂದು ಮುಖವಾಡ ಏನಾಗ್ತದೆ, ಬಯಲಾಗ್ತಾ ಇದೆ. ಸೊ ಇಷ್ಟು ದಿನ ಧ್ರುವಂತ್ ಅವರು ಇರಿಟೇಟ್ ಅಂತ ಅನ್ಕೊಂಡಿದ್ದವ್ರು ಎಲ್ಲರೂ ಕೂಡ ಇವಾಗ ರಕ್ಷಿತ್ ಅವರು ಮೋಸ್ಟ್ ಇರಿಟೇಟ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ ಅಂತ ಕಾಮೆಂಟ್ ಕೂಡ ಮಾಡ್ತಿದ್ದಾರೆ. ಸೊ ಧ್ರುವಂತ್ ಅವರು ಲಿಟ್ರಲಿ ಅವ್ರನ್ನ ವೀಕ್ಷಕರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ನನಗೆ ಅನ್ನಿಸ್ತು. ಸೊ ಎಷ್ಟೇ ಕೋಪ ಇದ್ರು, ಎಷ್ಟೇ ಬೇಜಾರಿದ್ರು, ಯಾವುದೋ ಒಬ್ಬ ಪರ್ಸನ್ ವಸ್ತುಗಳ ಮೇಲೆ ತೋರಿಸ್ಕೊಳ್ಳೋದು ಸರಿಯಲ್ಲ, ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ. ಸೊ ಧ್ರುವಂತ್ ಅವರ ಬೆಡ್ಶೀಟನ್ನು ತೆಗೆದು ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ತೆಗೆದು ಬಿಸಾಕ್ತಾರೆ. ನೀವು ಎಷ್ಟು ಸಲ ಇಟ್ಟರು ನಾನು ಬಿಸಾಕ್ತೀನಿ ಅಂತಲೂ ಕೂಡ ಹೇಳ್ತಾರೆ. ಸೊ ನೀವು ರಕ್ಷಿತ ಆಗ್ತೀರಾ, ನೀವು ರಕ್ಷಿತೆಗೆ ಹಾಗಿಲ್ಲ ಹೀಗಿಲ್ಲ ಅಂತ ತುಂಬ ಬ್ಯಾಡ್ ಲೈಕ್ ಖರಾಬಾಗಿ ಮಾತನಾಡ್ತಾರೆ. ಸೊ ಅದೆಲ್ಲ ಒಂದು ಕಡೆ ಇಷ್ಟ ಆಗಲಿಲ್ಲ. ಸೊ ಆ ಒಂದು ಕಾರಣಕ್ಕೆ kiccha sudeep ಅವರು ಖಡಕ್ಕಾಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು. ಬರೀ ನೆಗೆಟಿವ್ ಆಗಿಯೇ ಈ ವಾರದಲ್ಲಿ ಕಂಪ್ಲೀಟಾಗಿ ಇವರು ರಕ್ಷಿತಾ ಶೆಟ್ಟಿ ಅವರು ಪೋಟ್ರೆ ಆದ್ರು ಅಂತ ಅನ್ನಿಸ್ತು. ಸೊ ರಕ್ಷಿತಾ ಶೆಟ್ಟಿ ಅವರ ಮನಸ್ಸಲ್ಲಿ ಇಷ್ಟು ಜಿದ್ದಿದೆಯಾ, ಸೊ ಒಂದು ಫೇರ್ ಗೇಮ್ ಅನ್ನೋದೇ ಇಲ್ವಲ್ಲ ಅಂತ ಹೇಳಿ ಕೂಡ ಫೀಲ್ ಆಯಿತು. ಸೊ ಬಟ್ ಏನಂತಂದರೆ ರಕ್ಷಿತಾ ಮಾಡ್ದಂತ ಎಡವಟ್ಟು, ಆ ಬೆಡ್ಶೀಟ್ ಎಲ್ಲ ತೆಗೆದಿದ್ದು, ಧ್ರುವಂತ್ ಅವ್ರಿಗೆ ಆ ರೀತಿಯಾಗೆಲ್ಲ ಹಾಡಿದ್ದು, ಸೊ ಲೈಕ್ ಅವರು ಹೇಳ್ದಂಥ ವಿಚಾರಕ್ಕೆ ಅಕ್ಸೆಪ್ಟೇ ಮಾಡ್ಕೊಳ್ತಿರ್ಲಿಲ್ಲ. ಸೊ ಹಾಗಾಗಿ ಅದರಿಂದ ರದ್ದಾಗ್ತಿತ್ತು ಆ ಒಂದು ಟಾಸ್ಕ್ ಕೊಡ್ತಾ ಇರೋದನ್ನೇ. ಬಟ್ ಅಗೇನ್ ಕಾಂಪ್ರಮೈಸ್ ಆಗಿ ಧ್ರುವಂತ್ ಅವರು ಆ ಒಂದು ಇದನ್ನ ಬೆಡ್ಶೀಟನ್ನು ಬಿಸಾಕಿದ್ದಾಗಿರ್ಬೋದು, ಟಾಸ್ಕಲ್ಲಿ ರಕ್ಷಿತ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಓಕೆ ಅಂತ ಹೇಳುವಂಥ ಪರಿಸ್ಥಿತಿ ಬಂತು. ಸೊ ಇದೆಲ್ಲ ನೋಡಿದಾಗ ರಕ್ಷಿತಾ ಅವ್ರದ್ದು ಅತಿರೇಕ ಆಯಿತು ಅಂತ ಅನ್ನಿಸ್ತಾ ಇದೆ. ಮತ್ತು ಇನ್ನೊಂದು ಕಡೆ ಸೊ ನಿಮ್ಮನ್ನು ನಾನು ಬಿಗ್ ಬಾಸ್ ಶೋ ಇಂದ ಹೊರಗಡೆ ಹಾಕ್ತೀನಿ ಅಂತ ಹೇಳ್ತೀನಿ, ಏನು ಇವ್ರು ಬಿಗ್ ಬಾಸ್ ಶೋ ಇಂದನೇ ಹೊರಗಡೆ ಹಾಕ್ತೀನಿ ಅಂತ ಹೇಳೋದಕ್ಕೆ. ಸೊ ಇದೆಲ್ಲ ನೋಡಿದಾಗ ತುಂಬ ಓವರ್ ಆಯಿತು ಅಂತ ಅನ್ನಿಸ್ತು. ಸೊ ಈ ಒಂದು ಕಾರಣಕ್ಕೆ ಲಿಟ್ರಲಿ kiccha sudeep ಅವರು ಸೊ ರಕ್ಷಿತಾ ಶೆಟ್ಟಿ ಅವರಿಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.